ನಮಸ್ಕಾರ. ತಿಂಗಳು 9ನೇ ತಾರೀಕು ರಾತ್ರಿ 8:45 ಅಷ್ಟೊತ್ತಿಗೆ ಪಾವಗಡದ ಚಳ್ಳಕೆರೆ ಕ್ರಾಸ್ ರೋಡಲ್ಲಿ ಆಕ್ಸಿಡೆಂಟ್ ಆಗಿದೆ. ಸ್ಕೂಟ್ರು ಇನ್ನೊಂದು ಸ್ಕೂಟ್ರಿಗೆ ಹೊಡೆದಿದೆ. ದುರದೃಷ್ಟವಶಾತ್ ಬ್ರೈನ್ಗೆ ತೊಂದರೆ ಆಗಿದೆ, ಹೆಡ್ ಇಂಜರಿ ಆಗಿದೆ. ರಾತ್ರಿ ಆದ್ದರಿಂದ ಯಾರೂ ಮುಂದಕ್ಕೆ ಬರಲಿಲ್ಲ ಹೆಲ್ಪ್ ಮಾಡೋಕ್ಕೆ. ನಮ್ಮ ಮಾಧ್ಯಮದ ಮಿತ್ರರಾದ ಶ್ರೀ ಮೈಕೆಲ್ ಮತ್ತು ಶ್ರೀ ಇಮ್ರಾನ್ ಅವರು ಆ ಜನಗಳು ಯಾಕೆ ಇಲ್ಲಿ ನಿಂತಿದ್ದಾರೆ ಅಂತ ಹೋಗಿ ನೋಡಿದಾಗ ಇವರ ಹಸ್ಬೆಂಡ್ ಲಕ್ಷ್ಮೀಪತಿ ಬಿದ್ದಿದ್ದಾರೆ. ಬ್ಲಡ್ಡು ತಲೆಯಿಂದ ಬಂದಿದೆ, ಜೋರಾಗಿ ಏಟಿದೆ. ಈಕೆಗೂ ಏಟಾಗಿದೆ, ಈಕೆಯ ಬಟ್ಟೆ ಎಲ್ಲ ಛಿದ್ರ ಛಿದ್ರವಾಗಿದೆ. ಸೊ ಆತನು ಅಲ್ಲೇ ಬಿದ್ದಿದ್ದಾನೆ, ಈಕೆನೂ ಬಿದ್ದಿದ್ದಾಳೆ. ಈ ಒಂದು ಭಯಾನಕ ಸ್ಥಿತಿಯಲ್ಲಿ ಯಾರಿಗೂ ಏನು ಹಾಗಾಗಿ ಅವನನ್ನು ಆ್ಯಂಬುಲೆನ್ಸಲ್ಲಿ ಇಲ್ಲಿ ತಲುಪಿಸೋದಕ್ಕೆ ಇವರಿಬ್ಬರು ಮಾಧ್ಯಮದವರು ಸಹಾಯ ಮಾಡಿದ್ರು. ಆದರೂ ಅವನು ಬದುಕಕ್ಕಾಗಲಿಲ್ಲ, ಆತ ಹೋಗ್ಬಿಟ್ಟ. ಈಕೆಗೆ ಏಟು ಬಿದ್ದಿದ್ದು ಸ್ವಲ್ಪ ಸರಿ ಮಾಡಿಕೊಂಡ್ಲು. ಈಗ ಈ ಮಗು, ಪುಟ್ಟ ಮಗು, ಇವರು ಮೂರು ಜನ ಹೆಣ್ಮಕ್ಳು ಇವ್ರು ಬಂದು ಮಾಧ್ಯಮದ ಮೂಲಕ ಬಂದು ಕೇಳಿದ್ರು, ಹೇಗೆ ಹೇಗೆ ಮಾಡ್ತೀರಾ ಅಂತ. ನಾವು ಅವ್ರಿಗೆ ಪ್ರತಿ ವಾರ ಅಕ್ಕಿ ದಿನಸಿ ಕೊಡೋದಕ್ಕೆ ಒಪ್ಕೊಂಡಿದ್ದೀವಿ. ಅವಳ ಕಾಲ ಮೇಲೆ ಅವಳು ನಿಂತ್ಕೊಳ್ಳೋಷ್ಟು ಪ್ರಯತ್ನ ಪಡಲಿ. ಈ ಮಕ್ಕಳಿಗೋಸ್ಕರ ನಾನು ಆಶ್ರಮದಿಂದ ಇವತ್ತು ಗೌರಿ ಹಬ್ಬ, ಬೇರೆ ಮನೇಲೆಲ್ಲ ಮಕ್ಕಳಿಗೆ ಹೊಸ ಬಟ್ಟೆ ಹಾಕಿ ಸಂತೋಷವಾಗಿರ್ತಾರೆ. ಈ ಮಕ್ಕಳು ತಂದೆನೂ ಕಳ್ಕೊಂಡು ಇರೋ ಪುಟ್ಟ ಮನೆಯಲ್ಲಿ ಜೀವನ ನಡೆಸಬೇಕು. ವಿವೇಕಾನಂದರು ಇದನ್ನೇ ಹೇಳಿದ್ದು, ಎಲ್ಲ ಸಂತರು ಮಹಾತ್ಮರು ಇದನ್ನೇ ಹೇಳೋದು. ನೋವಿರೋರಿಗೆ ಕಣ್ಣೀರು ಒರೆಸಿ ಅವ್ರಿಗೆ ಒಂದು ಸಾಂತ್ವನ ಹೇಳೋದೇ ನಮ್ಮದೊಂದು ಪೂಜೆ. ಸೊ ಈ ಮಕ್ಕಳಿಗೆ ಅಷ್ಟು ಮಾಡ್ತಿದ್ದೀವಿ. ಇವರಿಗೆ ವಿದ್ಯಾಭ್ಯಾಸಕ್ಕೆ ಏನು ಸಹಕಾರ ಆಗುತ್ತೋ ಅದನ್ನು ಮಾಡೋಕ್ಕೆ ಈಗಾಗಲೇ ಸ್ಕೂಲ್ ಬ್ಯಾಗು, ಬುಕ್ಸು ಎಲ್ಲ ಕೊಟ್ಟಿದ್ದೀವಿ. ಮುಂದಕ್ಕೂ ಸಹಾಯ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈ ಅವಕಾಶ ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ನಡೀತಾ ಇದೆ. ಈ ಪೂಜೆ ದಿನನಿತ್ಯ ನಡೀತಾ ಇದೆ. ಒಂದೊಂದು ಗುರುತಿಗೆ ಹೇಳ್ತೀವಿ, ಯಾಕೆಂದರೆ ಹೆಣ್ಮಗು, ಈಗ ಇವರು ಮೂರು ಜನನೂ ಹೆಣ್ಮಕ್ಳು, ಇವ್ರ ಜೀವನ ಏನು ಮಾಡ್ತೀರಾ ಹೇಳಿ, ಹೇಗಿದೆ ಅವ್ರ ಜೀವನ? ಸೊ ಅದಕ್ಕೆ ಅವ್ರ ಸ್ನೇಹಿತರು ಮನೆ ಹತ್ರ ಇವರು ಕರ್ಕೊಂಬಂದರು, ಏನೋ ಒಂದು ಸಹಾಯ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಆಶ್ರಮದ ಪರವಾಗಿ ವಿವೇಕಾನಂದರ ಹೆಸರಿನಲ್ಲಿ. ದೇವರು ಗೌರಿ ಮತ್ತು ಗಣೇಶ ಇವರಿಗೆ ಆಶೀರ್ವಾದ ಮಾಡಲಿ. ನಮಸ್ಕಾರ. ಹಿಂಗೆ ಹಂಗೆ ಇದು ಸ್ಕೂಲ್ ಬ್ಯಾಗ್, ಹಂಗೆ ಇಟ್ಕೊ, ಕೈಲಿ ಇಟ್ಕೊ, ಆಯಿತಾ?
ಅಂತ ಹೇಳಿದ್ರೆ ವಿದ್ಯಾಭಾರತಿ. ನೀನು BBC BBC ಪುಸ್ತಕ ಏನಾದರೂ ಬೇಕಿದ್ರೆ ನಾನಿದ್ದರೆ ಅವ್ರು ಬಂದು ಹೇಳಿರಿ, ಅವರು ಬರ್ಕೊತಾರೆ. ನಾನು ಹೋಗಿ ಬರ್ತೀರಾ? ಸ್ವೀಟ್ ಕಾರ್ಡ್ ಕೊಡು. ಹಾಂ ತಗೋ. ಇದು ಪ್ರತಿ ಶನಿವಾರ ಶನಿವಾರ ಅವರು ಶ್ರೀನಿವಾಸ ಇವರು ನೋಡು ಪ್ರತಿ ಶನಿವಾರ. ಹಾಂ ಇತ್ತು. ಹಬ್ಬಕ್ಕೆ ನೋಡೋಣ. ಇವರು ಪಾಪ ಸ್ಕೂಲ್ಗೆ ಹೋಗ್ಲಿ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ. ಅಲ್ಲಿ ಏನು ಕೈ ದುಡ್ಡು ಇಟ್ಕೊಂಡಿದ್ದೀನಿ? ಓಕೆ ಗೌರಿ ಹಬ್ಬ. ಅವರ ಕೊಡು.